Praise the Lord. ಪ್ರಿಯರಾದ ದೇವರ ಮಕ್ಕಳೇ, ನಮಗೆ ಬರುವಂಥ ಪ್ರೇಯರ್ ರಿಕ್ವೆಸ್ಟ್ಗಳಲ್ಲಿ ಅತಿ ಹೆಚ್ಚು ಯಾವುದಿರುತ್ತೆ ಅಂದರೆ, ಸಿಸ್ಟರ್ ನಮ್ಮ ಕುಟುಂಬದಲ್ಲಿ ಮನಃಶಾಂತಿ ಇಲ್ಲ, ನನ್ನಲ್ಲಿ ಮನಃಶಾಂತಿ ಇಲ್ಲ, ನಮ್ಮ ಮನಃಶಾಂತಿಗೋಸ್ಕರ ಪ್ರಾರ್ಥನೆ ಮಾಡಿ ಎಂಬುದಾಗಿ. ಖಂಡಿತ peace of mind, peaceful life is very important. ಇದು ಇಲ್ಲ ಅಂದರೆ ಮನುಷ್ಯನಿಗೆ ಎಲ್ಲ ಇದ್ದು ಕೂಡ ಏನೂ ಇಲ್ಲದ ರೀತಿಯಲ್ಲಿ ಎಲ್ಲ ನಿಷ್ಪ್ರಯೋಜನನೇ. ಈ ದಿನಮಾನಗಳಲ್ಲಿ ದೊಡ್ಡ ದೊಡ್ಡ ಸೆಲೆಬ್ರಿಟೀಸ್ಗಳನ್ನು ನಾವು ನೋಡ್ತಾ ಇದ್ದೇವಲ್ವ, ಡೆತ್ ನೋಟನ್ನು ಬರೆದಿಟ್ಟು ಸೂಸೈಡ್ಗಳನ್ನು ಮಾಡ್ಕೊಳ್ತಾ ಇದ್ದಾರೆ. ಯಾಕೆ? ಹಣ ಇಲ್ಲ, ಬಂಗ್ಲೆ ಇಲ್ಲ, ಕಾರ್ ಇಲ್ಲ, ಅಥವಾ ನೇಮು ಫೇಮ್ ಇಲ್ಲ ಅಂತನ ಎಲ್ಲ ಇದೆ, ಆದರೆ ಮನಃಶಾಂತಿ ಇಲ್ಲ ಅಂತೇಳಿ ಬರೆದಿಟ್ಟು ಸೂಸೈಡ್ಗಳನ್ನ ಮಾಡ್ಕೊಳ್ತಾ ಇದ್ದಾರೆ. ನೋಡಿದ್ರೆ ಆ ಒಂದು ಪೀಸ್ ಅನ್ನುವಂಥದ್ದು ಎಷ್ಟು ಇಂಪಾರ್ಟೆಂಟು ಮನುಷ್ಯನಿಗೆ. Peace you cannot buy it with money and you cannot get it anywhere else. You can get it only in presence of God. You can get it only in prayers. ಪ್ರಾರ್ಥನೆಗಳಲ್ಲಿ, ದೇವರ ಸಾನ್ನಿಧ್ಯದಲ್ಲಿ ಮಾತ್ರ ನೀವು ಇವುಗಳನ್ನು ಪಡೆಯೋದಕ್ಕೆ ಸಾಧ್ಯ. ಅದಕ್ಕೆ ಫಿಲಿಪ್ಪಿ ಪತ್ರಿಕೆ ನಾಲ್ಕನೇ ಅಧ್ಯಾಯ ಆರು ಏಳನೇ ವಚನ ಈ ರೀತಿ ಹೇಳುತ್ತೆ, ಯಾವ ಸಂಬಂಧವಾಗಿಯೂ ನೀವು ಚಿಂತೆ ಮಾಡದೆ ಸರ್ವ ವಿಷಯದಲ್ಲಿ ಪ್ರಾರ್ಥನೆ ವಿಜ್ಞಾಪನೆಗಳನ್ನು ಮಾಡುತ್ತಾ ನಿಮಗೆ ಬೇಕಾದುದನ್ನು ತಿಳಿಯಪಡಿಸ್ರಿ. ಆಗ ಎಲ್ಲ ಗ್ರಹಿಕೆಯನ್ನು ಮೀರುವ ದೇವ ಶಾಂತಿ, ನೋಡಿ, ದೈವ ಶಾಂತಿ ನಿಮ್ಮ ಹೃದಯಗಳನ್ನು ಆಲೋ ಆಲೋಚನೆಗಳನ್ನು ಆವರಿಸ್ಕೊಳ್ಳುತ್ತೆ ಅಂತ ದೇವರ ವಾಕ್ಯ ಹೇಳುತ್ತೆ. ಆ ಶಾಂತಿ ನಿಮಗೆ ಬೇಕಾ? ಅದು ದೇವರ ಸಾನ್ನಿಧ್ಯದಲ್ಲಿ ಪ್ರಾರ್ಥನೆಯಲ್ಲಿ ಮಾತ್ರ ಸಿಗೋದಕ್ಕೆ ಸಾಧ್ಯ. ಅದಕ್ಕೆ pray continuously, pray in all the circumstance. ನೀವು ಪ್ರ ಎಲ್ಲ ಸಂದರ್ಭಗಳಲ್ಲೂ ಪ್ರಾರ್ಥನೆ ಮಾಡಿ. ದೇವರು ತಿಳಿಯದ ಒಂದು ದೈವ ಶಾಂತಿಯನ್ನು ನಿಮ್ಮ ಕುಟುಂಬಕ್ಕೆ, ನಿಮ್ಮ ಹೃದಯಕ್ಕೆ ಕೊಡುವಂಥ ದೇವರಾಗಿದ್ದಾನೆ. ಶಾಂತಿಗೋಸ್ಕರ ಅಲ್ಲಿ ಇಲ್ಲಿ ಹುಡುಕಬೇಡ್ರಿ, ಬೇರೆ ಲೋಕದಲ್ಲಿ ನೀವು ಹುಡುಕಬೇಡ್ರಿ. ಲೋಕದಲ್ಲಿ ನೀವು ಶಾಂತಿಯನ್ನು ಹುಡುಕೋದಾದರೆ ಖಂಡಿತ ಸ್ವಲ್ಪ ಹೊತ್ತು ನಿಮ್ಮ ಹೃದಯದಲ್ಲಿ ಆ ಶಾಂತಿ ಇರ್ಬೋದು. ಕೆಲವರು ಹೇಳ್ತಾ ಇರ್ತಾರೆ, ನಾನು ಮನಃಶಾಂತಿ ಇಲ್ಲ, ಅದಕ್ಕೋಸ್ಕರ ಕಾಮಿಡಿ ಸೀನ್ಸ್ಗಳನ್ನು ನೋಡ್ತೇನೆ, ಅಥವಾ ನಾನು ಇಷ್ಟಪಟ್ಟವ್ರ ಜೊತೆ ಸ್ವಲ್ಪ ಹೊತ್ತು ಮಾತಾಡ್ತೇನೆ, ಆಗ ನನಗೆ ಶಾಂತಿ ಸಿಗುತ್ತೆ ಅಂತ. ಖಂಡಿತ you can feel that peace for a while, but again your heart will be troubled. ಸ್ವಲ್ಪ ಹೊತ್ತು ನೀವು ಆ ಒಂದು ಆ ಪೀಸನ್ನು ಅನುಭವಿಸ್ಬೋದು, ಮತ್ತೆ ಅದೇ ಕಳವಳ ನಿಮ್ಮನ್ನು ಕಾಡುತ್ತೆ. ಅದಕ್ಕೆ ಯೋಹಾನ ಸುವಾರ್ತೆಯಲ್ಲಿ ಹದಿನಾಲ್ಕನೇ ಅಧ್ಯಾಯದಲ್ಲಿ ಇಪ್ಪತ್ತೇಳನೇ ವಚನದಲ್ಲಿ ಯೇಸುಸ್ವಾಮಿ ಹೇಳ್ತಾರೆ, Peace I leave with you, my peace I give to you, not as the world gives do I give to you. ನೋಡಿ, ಲೋಕ ಕೊಡುವ ರೀತಿಯಲ್ಲಿ ನಾನು ನಿಮಗೆ ಸಮಾಧಾನ ಕೊಡೋದಿಲ್ಲ. ಶಾಶ್ವತವಾದ ಲೋಕ ನಿಮಗೆ ಸ್ವಲ್ಪ ಹೊತ್ತು ಅದನ್ನು ಮರೆಸ್ಬೋದು, ನಿಮ್ಮ ಸಮಸ್ಯೆಗಳನ್ನು, ನಿಮ್ಮ ನೋವುಗಳನ್ನು, ನಿಮ್ಮ ಹೆವಿ ಬರ್ಡನ್ಸ್ಗಳನ್ನು, ನಿಮ್ಮ ಚಿಂತೆಗಳನ್ನು ಸ್ವಲ್ಪ ಹೊತ್ತು ಮರೆಸಿ ಸ್ವಲ್ಪ ಹೊತ್ತು ಆ ಒಂದು ನಿಮಗೆ ಪೀಸನ್ನು ಕೊಡ್ಬೋದು. ಆದರೆ ನಾನು ಕೊಡುವಂಥ ಪೀಸು ಅದು ಲೋಕ ಕೊಡುವ ರೀತಿಯಲ್ಲ.
ಶಾಶ್ವತವಾದ ವಿಶ್ರಾಂತಿ, ಶಾಂತಿ ನಿಮಗೆ ನಾನು ಕೊಡ್ತೀನಿ ಎಂಬುದಾಗಿ ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ. ಇದನ್ನೇ ಮತ್ತಾಯ ಸುವಾರ್ತೆಯಲ್ಲೂ ಕೂಡ ಹನ್ನೊಂದನೇ ಅಧ್ಯಾಯ ಇಪ್ಪತ್ತೆಂಟನೇ ವಚನದಲ್ಲಿ ಯೇಸು ಸ್ವಾಮಿ ಹೇಳ್ತಾರೆ, ಎಲೆ ಕಷ್ಟಪಡುವವರೇ, ಹೊರೆ ಹೊತ್ತವರೇ, ಅನೇಕ ಹೊರೆಗಳು, ಸಮಸ್ಯೆಗಳು, ಜೀವಿತ ಜಂಜಾಟಗಳ ಒಂದು ನಿಮಿತ್ತ ನೀವು ವಿಶ್ರಾಂತಿ ಇಲ್ಲದೆ ನೀವು ಬದುಕ್ತಾ ಇದ್ದೀರಾ. Are you look are you looking for the rest? Come to me. ನೀವು ವಿಶ್ರಾಂತಿಗೋಸ್ಕರ ಎದುರು ನೋಡ್ತಾ ಇರೋದಾದರೆ ನನ್ನ ಬಳಿಗೆ ಬನ್ನಿ, ನಾನು ನಿಮಗೆ ವಿಶ್ರಾಂತಿಯನ್ನು ಕೊಡ್ತೀನಿ, ನಿಮ್ಮ ಶಾಂತಿಯನ್ನು ಕೊಡ್ತೀನಿ. ನಿಮ್ಮ ಹೊರೆ, ನಿಮ್ಮ ಹೆವಿ ಬರ್ಡನ್ ಏನೇ ಇದ್ರೂ ಅದನ್ನು ನಾನು ತೆಗೆದುಕೊಂಡು ನನ್ನ ವಿಶ್ರಾಂತಿಯನ್ನು ನಾನು ನಿಮ್ಗೆ ಕೊಡ್ತೇನೆ, ನಿಮ್ಮ ಆತ್ಮಗಳಿಗೆ, ನಿಮ್ಮ ಜೀವಿತಗಳಿಗೆ ನಾನು ವಿಶ್ರಾಂತಿ ಕೊಡ್ತೇನೆ ಎಂಬುದಾಗಿ ಹೇಳ್ತಾ ಇದ್ದಾನೆ. ಯೇಸುವಿನ ಬಳಿಗೆ ಬನ್ನಿ, ಶಾಶ್ವತವಾದ, ನಿಜವಾದ, ಎಂದಿಗೂ ಯಾರು ಕಿತ್ತುಕೊಳ್ಳಲಾರದಂಥ ವಿಶ್ರಾಂತಿಯನ್ನು, ಆ ಪೀಸ್ಫುಲ್ ಮೈಂಡನ್ನು, ಆ ಪೀಸ್ಫುಲ್ ಲೈಫನ್ನು ಆತನು ನಿಮಗೆ ಅನುಗ್ರಹಿಸುವಂಥವನಾಗಿದ್ದಾನೆ. ಮೊದಲೇ ಹೇಳಿದಾರಲ್ಲ, ಲೋಕ ಕೊಡೋ ರೀತಿಯಲ್ಲಿ ಸ್ವಲ್ಪ ಹೊತ್ತು ಇದ್ದು ಹೋಗುವಂಥ ಪೀಸನ್ನು ನಾನು ಕೊಡೋದಿಲ್ಲ, ನಾನು ಪರಿಪೂರ್ಣವಾಗಿ ನಿನ್ನ ಜೊತೆ ಯಾವಾಗಲೂ ನಿನ್ನನ್ನು ಸಂತೈಸುವಂಥ ಆ ಒಂದು ವಿಶ್ರಾಂತಿಯನ್ನು ನಾನು ನಿಮ್ಗೆ ಕೊಡ್ತೀನಿ ಎಂಬುದಾಗಿ ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ. ಯೇಸು ಸ್ವಾಮಿ ಬಳಿಗೆ ಬನ್ನಿ, ಆತನು ನಿಮ್ಮ ಆತ್ಮಗಳಿಗೆ, ದೇಹಗಳಿಗೆ, ಜೀವಿತಗಳಿಗೆ ವಿಶ್ರಾಂತಿ ಕೊಡುವಂಥ ದೇವರಾಗಿದ್ದಾನೆ.